ನಮಸ್ಕಾರ ವೀಕ್ಷಕರೇ, MythendraQuotes ಚಾನೆಲ್ಗೆ ಸ್ವಾಗತ. ಬೆಂಕಿಯಲ್ಲಿ ಬೆಂದ ಮೇಲೆ ಚಿನ್ನಕ್ಕೂ ಹೊಳಪು ಬರುತ್ತದೆ. ಕುಂಭ ರಾಶಿಯವರೇ, ಕಳೆದ ಎರಡೂವರೆ ವರ್ಷಗಳಲ್ಲಿ ನೀವು ಅನುಭವಿಸದ ನೋವಿಲ್ಲ, ಪಡದ ಕಷ್ಟವಿಲ್ಲ. ಜನ್ಮ ಶನಿ ನಿಮ್ಮನ್ನು ಅಕ್ಷರಶಃ ಅರೆದು ಕುಡಿದಿದ್ದಾನೆ. ಆರೋಗ್ಯ, ಮಾನಸಿಕ ನೆಮ್ಮದಿ, ಹಣಕಾಸು ಹೀಗೆ ಎಲ್ಲ ಕಡೆಯಿಂದಲೂ ಒದೆ ಬಿದ್ದಿದೆ. ಎಷ್ಟೋ ಜನರಿಗೆ ಬದುಕು ಸಾಕು ಅನ್ನೋ ಹಂತಕ್ಕೂ ತಲುಪಿಸಿತ್ತು. ಸಮಾಧಾನ ಮಾಡಿಕೊಳ್ಳಿ, ಕತ್ತಲ ರಾತ್ರಿ ಕಳೆದು ಬೆಳಗಾಗುವ ಸಮಯ ಬಂದಿದೆ. ಎರಡು ಸಾವಿರ ಇಪ್ಪತ್ತಾರು ಕುಂಭ ರಾಶಿಯವರ ಪಾಲಿಗೆ ಬಿಗ್ ರಿಲೀಫ್ ಕೊಡುವ ವರ್ಷ. ಯಾಕೆಂದರೆ ನಿಮ್ಮ ಎದೆಯ ಮೇಲೆ ಕೂತಿದ್ದ ಶನಿ ಮಹಾತ್ಮ ಈಗ ಕೆಳಗಿಳಿದು ನಿಮ್ಮ ಧನಸ್ಥಾನಕ್ಕೆ ಅಂದರೆ ಎರಡನೇ ಮನೆಗೆ ಹೋಗುತ್ತಿದ್ದಾನೆ. ಇದರ ಅರ್ಥ ಸಾಡೆಸಾತಿಯ ಅತ್ಯಂತ ಕಠಿಣವಾದ ಜನ್ಮ ಶನಿಯ ಘಟ್ಟ ಮುಗಿದಿದೆ. ಈಗ ಸಾಡೆಸಾತಿಯ ಕೊನೆಯ ಹಂತ ಅಂದರೆ ಅಂತ್ಯ ಶನಿ ಅಥವಾ ಪಾದ ಶನಿ ಚಾಲ್ತಿಯಲ್ಲಿದೆ. ಇದರ ಜೊತೆಗೆ ಶನಿ ಬಿಟ್ಟು ಹೋದ ಜಾಗಕ್ಕೆ ಅಂದರೆ ನಿಮ್ಮ ಲಗ್ನಕ್ಕೆ ಮಾಯಾವಿ ಗ್ರಹ ರಾಹು ಬಂದು ಕೂತಿದ್ದಾನೆ. ಹಾಗಾದರೆ ಜನ್ಮ ಶನಿ ಹೋದ ತಕ್ಷಣ ಎಲ್ಲವೂ ಸರಿಯಾಗುತ್ತಾ? ಎರಡನೇ ಮನೆಯ ಶನಿ ಹಣ ಕೊಡುತ್ತಾನ ಅಥವಾ ಖರ್ಚು ಮಾಡಿಸುತ್ತಾನ? ಲಗ್ನದಲ್ಲಿರುವ ರಾಹು ನಿಮ್ಮ ವ್ಯಕ್ತಿತ್ವವನ್ನು ಹೇಗೆ ಬದಲಿಸುತ್ತಾನೆ? ವರ್ಷದ ಮಧ್ಯದಲ್ಲಿ ಆರನೇ ಮನೆಗೆ ಬರುವ ಉಚ್ಚ ಗುರು ಸಾಲ ತೀರಿಸಲು ಸಹಾಯ ಮಾಡುತ್ತಾನ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಈ ವಿಡಿಯೋದಲ್ಲಿ ನಾವು ನೋಡಲಿದ್ದೇವೆ. ವಿಶೇಷವಾಗಿ ವಿಡಿಯೋದ ಕೊನೆಯಲ್ಲಿ ಸಾಡೆಸಾತಿಯ ಕೊನೆಯ ಹಂತವನ್ನು ಸುಲಭವಾಗಿ ದಾಟಲು ಮತ್ತು ಲಗ್ನ ರಾಹುವಿನ ದೋಷ ತಡೆಯಲು ಕೆಲವು ವಿಶೇಷ ಪರಿಹಾರಗಳನ್ನು ತಿಳಿದುಕೊಳ್ಳೋಣ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಬನ್ನಿ, ಕುಂಭ ರಾಶಿಯವರ ಎರಡು ಸಾವಿರ ಇಪ್ಪತ್ತಾರರ ಭವಿಷ್ಯವನ್ನು ತಿಳಿಯೋಣ. ಮೊದಲಿಗೆ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಗ್ರಹಗಳು ನಿಮಗಾಗಿ ಯಾವ ರೀತಿ ಕಾಯುತ್ತಿವೆ ಎಂದು ನೋಡೋಣ. ನಿಮ್ಮ ರಾಶ್ಯಾಧಿಪತಿ ಶನಿ ಆಗಿರುವುದರಿಂದ ಅವನ ಚಲನೆಯೇ ನಿಮಗೆ ಮುಖ್ಯ. ಎರಡು ಸಾವಿರ ಇಪ್ಪತ್ತಾರರ ಪೂರ್ತಿ ವರ್ಷ ಶನಿಯು ನಿಮ್ಮ ರಾಶಿಯಿಂದ ಎರಡನೇ ಮನೆಯಲ್ಲಿ ಅಂದರೆ ಮೀನ ರಾಶಿಯಲ್ಲಿ ಇರುತ್ತಾನೆ. ಇದನ್ನು ಸಾಡೆಸಾತಿಯ ಮೂರನೇ ಅಂದರೆ ಕೊನೆಯ ಹಂತ ಎನ್ನುತ್ತಾರೆ. ಇದರಿಂದ ಮಾನಸಿಕ ಒತ್ತಡ, ತಲೆನೋವು ಮತ್ತು ಖಿನ್ನತೆ ಶೇಕಡ ಎಪ್ಪತ್ತೈದು ಪರ್ಸೆಂಟ್ರಷ್ಟು ಕಡಿಮೆಯಾಗುತ್ತದೆ. ಆದರೆ ಶನಿ ಈಗ ಹಣ ಮತ್ತು ಕುಟುಂಬದ ಮೇಲೆ ಕಣ್ಣಿಟ್ಟಿದ್ದಾನೆ. ಇದನ್ನು ಪಾದ ಶನಿ ಅಂತಲೂ ಕರೆಯುತ್ತಾರೆ, ಅಂದರೆ ಓಡಾಟ ಹೆಚ್ಚಿರುತ್ತದೆ. ಜೂನ್ ಎರಡರವರೆಗೆ ಗುರುವು ಐದನೇ ಮನೆಯಲ್ಲಿ ಅಂದರೆ ಮಿಥುನದಲ್ಲಿ ಇರುತ್ತಾನೆ. ಇದು ವರ್ಷದ ಅತ್ಯಂತ ಶುಭ ಸಮಯ. ಮಕ್ಕಳು, ಪ್ರೀತಿ ಮತ್ತು ಶಿಕ್ಷಣದಲ್ಲಿ ಯಶಸ್ಸು ಸಿಗುತ್ತದೆ. ಐದನೇ ಗುರುವಿನ ದೃಷ್ಟಿ ನಿಮ್ಮ ರಾಶಿಯ ಮೇಲಿರುವುದರಿಂದ ವರ್ಷದ ಆರಂಭ ಅದ್ಭುತವಾಗಿರುತ್ತದೆ. ಜೂನ್ ಎರಡು ಎರಡು ಸಾವಿರ ಇಪ್ಪತ್ತಾರರ ನಂತರ ಗುರುವು ಕರ್ಕಾಟಕ ರಾಶಿಗೆ ಅಂದರೆ ಆರನೇ ಮನೆಗೆ ಬರುತ್ತಾನೆ. ಇಲ್ಲಿ ಗುರು ಉಚ್ಚ ಸ್ಥಿತಿಯನ್ನು ಪಡೆಯುತ್ತಾನೆ. ಆರನೇ ಮನೆಯಲ್ಲಿ ಉಚ್ಚ ಗುರು ಇದ್ದರೆ ಶತ್ರು ಜಯ ಮತ್ತು ಸಾಲ ಮುಕ್ತಿ ಯೋಗ ಉಂಟಾಗುತ್ತದೆ. ರಾಹುವು ಇಡೀ ವರ್ಷ ನಿಮ್ಮದೇ ರಾಶಿಯಲ್ಲಿ ಅಂದರೆ ಕುಂಭದಲ್ಲಿ ಇರುತ್ತಾನೆ. ಲಗ್ನದಲ್ಲಿ ರಾಹು ಇದ್ದರೆ ಮನುಷ್ಯನಿಗೆ ವಿಪರೀತ ಆಲೋಚನೆಗಳು ಬರುತ್ತವೆ. ನಾನು ಯಾರಿಗಿಂತಲೂ ಕಮ್ಮಿ ಇಲ್ಲ ಎನ್ನುವ ಅಹಂಕಾರ ಅಥವಾ ಗೊಂದಲ ಬರಬಹುದು.
ತಲೆಯಲ್ಲಿ ನೂರೆಂಟು ಪ್ಲಾನ್ಗಳು ಓಡುತ್ತವೆ. ಒಟ್ಟಾರೆಯಾಗಿ ತಲೆಭಾರ ಇಳಿದಿದೆ, ಆದರೆ ಜೇಬು ಮತ್ತು ನಾಲಿಗೆಯ ಮೇಲೆ ಹಿಡಿತ ಬೇಕು. ಉದ್ಯೋಗ ಮತ್ತು ವೃತ್ತಿ ಜೀವನ. ಕುಂಭ ರಾಶಿಯವರಿಗೆ ಎರಡು ಸಾವಿರ ಇಪ್ಪತ್ತಾರು ಕೆರಿಯರ್ನಲ್ಲಿ ಸ್ಥಿರತೆಯನ್ನು ಹುಡುಕುವ ವರ್ಷ. ಉದ್ಯೋಗಿಗಳಿಗೆ ಮೊದಲಾರ್ಧ ಜೂನ್ವರೆಗೆ ಐದನೇ ಮನೆಯಲ್ಲಿ ಗುರು ಇರುವುದರಿಂದ ನಿಮ್ಮ ಬುದ್ಧಿವಂತಿಕೆಗೆ ಬೆಲೆ ಸಿಗುತ್ತದೆ. ಹೊಸ ಪ್ರಾಜೆಕ್ಟ್ಗಳು ಸಿಗುತ್ತವೆ. ಪ್ರಮೋಷನ್ಗೆ ಕಾಯುತ್ತಿದ್ದವರಿಗೆ ಮೇ ತಿಂಗಳ ಒಳಗೆ ಒಳ್ಳೆ ಸುದ್ದಿ ಸಿಗಲಿದೆ. ದ್ವಿತೀಯಾರ್ಧ ಜೂನ್ ನಂತರ ಗುರು ಆರನೇ ಮನೆಗೆ ಹೋದಾಗ ಕೆಲಸದ ಒತ್ತಡ ಹೆಚ್ಚಾಗುತ್ತದೆ. ಆರನೇ ಮನೆ ಸೇವೆಯ ಮನೆ. ನೀವು ಎಷ್ಟು ಹೆಚ್ಚು ಕೆಲಸ ಮಾಡುತ್ತೀರೋ ಅಷ್ಟು ಲಾಭ. ನರ್ಸಿಂಗ್, ಪೊಲೀಸ್, ಲಾಯರ್ ಅಥವಾ ಟೀಚಿಂಗ್ ಫೀಲ್ಡ್ನಲ್ಲಿ ಇರುವವರಿಗೆ ಇದು ರಾಜಯೋಗ. ಶತ್ರುನಾಶ. ಆಫೀಸ್ನಲ್ಲಿ ನಿಮ್ಮ ವಿರುದ್ಧ ಕತ್ತಿ ಮಸೆಯುತ್ತಿದ್ದವರು ಈಗ ತಾವಾಗಿಯೇ ಬಿದ್ದು ಹೋಗುತ್ತಾರೆ. ಉಚ್ಚ ಗುರು ನಿಮಗೆ ಕೋರ್ಟ್ ಕೇಸ್ ಅಥವಾ ಕಾನೂನು ಹೋರಾಟದಲ್ಲಿ ಜಯ ತಂದು ಕೊಡುತ್ತಾನೆ. ರಾಹುವಿನ ಎಚ್ಚರಿಕೆ. ಲಗ್ನದಲ್ಲಿ ರಾಹು ಇರುವುದರಿಂದ ಬಾಸ್ ಜೊತೆ ಮಾತನಾಡುವಾಗ ಅಹಂಕಾರ ಬೇಡ. ನಾನೇ ಸರಿ ಅನ್ನೋ ಹಠ ಕೆಲಸಕ್ಕೆ ಕುತ್ತು ತರಬಹುದು. ವ್ಯಾಪಾರಿಗಳಿಗೆ ಸ್ವಂತ ನಿರ್ಧಾರ. ಲಗ್ನದಲ್ಲಿ ರಾಹು ಇರುವುದರಿಂದ ನೀವು ತುಂಬಾ ರಿಸ್ಕ್ ತೆಗೆದುಕೊಂಡು ಬಿಸಿನೆಸ್ ಮಾಡುತ್ತೀರಿ. ಇದು ಲಾಭವನ್ನು ತರಬಹುದು, ನಷ್ಟವನ್ನು ತರಬಹುದು. ಅತ್ಯಾಸೆ ಪಡಬೇಡಿ. ಪಾರ್ಟ್ನರ್ಶಿಪ್ ಎಚ್ಚರಿಕೆ. ಏಳನೇ ಮನೆಯಲ್ಲಿ ಕೇತು ಇರುವುದರಿಂದ ಬಿಸಿನೆಸ್ ಪಾರ್ಟ್ನರ್ ಜೊತೆ ಮನಸ್ತಾಪ ಬಂದು ಪಾಲುದಾರಿಕೆ ಮುರಿದು ಬೀಳುವ ಸಾಧ್ಯತೆ ಇದೆ. ಹಣಕಾಸಿನ ಹರಿವು. ಎರಡನೇ ಶನಿ ಇರುವುದರಿಂದ ಪೇಮೆಂಟ್ಸ್ ತಡವಾಗಬಹುದು. ಕ್ಲೈಂಟ್ಸ್ ಹಣ ಕೊಡಲು ಸತಾಯಿಸಬಹುದು. ಸಲಹೆ: ಎರಡು ಸಾವಿರ ಇಪ್ಪತ್ತಾರರಲ್ಲಿ ಕೆಲಸ ಬಿಡುವ ಆಲೋಚನೆ ಬಂದರೆ ಕೈಯಲ್ಲಿ ಇನ್ನೊಂದು ಆಫರ್ ಲೆಟರ್ ಇಟ್ಟುಕೊಂಡೇ ರಿಸೈನ್ ಮಾಡಿ. ಆರ್ಥಿಕ ಸ್ಥಿತಿ. ಇದು ಕುಂಭ ರಾಶಿಯವರು ಅತಿ ಹೆಚ್ಚು ಗಮನ ಕೊಡಬೇಕಾದ ವಿಷಯ. ಎರಡನೇ ಮನೆಗೆ ಶನಿ ಬಂದರೆ ಅದನ್ನು ಪಾದ ಶನಿ ಅಥವಾ ಧನ ಶನಿ ಎನ್ನುತ್ತಾರೆ. ಶನಿ ಎರಡನೇ ಮನೆಯಲ್ಲಿದ್ದರೆ ಹಣ ಬರುತ್ತದೆ, ಆದರೆ ಅದು ಕೈಯಲ್ಲಿ ನಿಲ್ಲುವುದಿಲ್ಲ. ಕುಟುಂಬದ ಜವಾಬ್ದಾರಿಗಳು ಹೆಚ್ಚಾಗುತ್ತವೆ. ಮನೆ ಬಾಡಿಗೆ, ಮಕ್ಕಳ ಫೀಸ್ ಅಥವಾ ಆಸ್ಪತ್ರೆ ಖರ್ಚು ಹೆಚ್ಚಾಗಬಹುದು. ಮಾತಿನಿಂದ ನಷ್ಟ. ಎರಡನೇ ಮನೆ ವಾಕ್ ಸ್ಥಾನ ಕೂಡ ಹೌದು. ಶನಿ ಇಲ್ಲಿರುವುದರಿಂದ ನೀವು ಆಡುವ ಒಂದು ಒರಟು ಮಾತು ನಿಮ್ಮ ಬಿಸಿನೆಸ್ ಡೀಲ್ ಅನ್ನು ಹಾಳು ಮಾಡಬಹುದು ಅಥವಾ ಬಾಸ್ ಜೊತೆಗಿನ ಸಂಬಂಧ ಕೆಡಿಸಬಹುದು. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಮೌನವೇ ಬಂಗಾರ. ಜೂನ್ ನಂತರ ಸಾಲ ಮುಕ್ತಿ ಯೋಗ. ಇದು ಗುಡ್ ನ್ಯೂಸ್. ಜೂನ್ ನಂತರ ಗುರು ಆರನೇ ಮನೆಯಲ್ಲಿ ಅಂದರೆ ಋಣ ಸ್ಥಾನದಲ್ಲಿ ಉಚ್ಚನಾಗುತ್ತಾನೆ. ನಿಮ್ಮ ಹಳೆಯ ಕಾಡುವ ಸಾಲಗಳನ್ನು ತೀರಿಸಲು ಗುರು ದಾರಿ ತೋರಿಸುತ್ತಾನೆ. ಆದರೆ ಹೊಸ ಸಾಲ ಸುಲಭವಾಗಿ ಸಿಗುತ್ತದೆ ಎಂದು ಐಷಾರಾಮಿ ಜೀವನಕ್ಕೆ ಸಾಲ ಮಾಡಬೇಡಿ. ಮನೆ ಅಥವಾ ಆಸ್ತಿಗಾಗಿ ಮಾಡುವ ಸಾಲ ಶುಭ. ಹೂಡಿಕೆ, ಶೇರ್ ಮಾರ್ಕೆಟ್ ಅಥವಾ ಲಾಟರಿಯಲ್ಲಿ ಹಣ ಹಾಕಬೇಡಿ. ಶನಿ ನಿಧಾನವಾಗಿ ಬರುವ ಹಣವನ್ನು ಇಷ್ಟಪಡುತ್ತಾನೆ. ಎಫ್ ಡಿ ಅಥವಾ ಪಿ ಪಿ ಎಫ್ ನಂತಹ ಸುರಕ್ಷಿತ ಹೂಡಿಕೆ ಮಾಡಿ. ಎಚ್ಚರಿಕೆ: ಸಾಡೆಸಾತಿ ಕೊನೆಯ ಹಂತದಲ್ಲಿರುವುದರಿಂದ ಯಾರಿಗೂ ಜಾಮೀನು ನಿಲ್ಲಬೇಡಿ ಮತ್ತು ಕೈಸಾಲ ಕೊಡಬೇಡಿ. ಮದುವೆ, ಕುಟುಂಬ ಮತ್ತು ಸಂಬಂಧಗಳು. ಸಂಬಂಧಗಳ ವಿಚಾರದಲ್ಲಿ ಕುಂಭ ರಾಶಿಯವರು ಎರಡು ಸಾವಿರ ಇಪ್ಪತ್ತಾರರಲ್ಲಿ ಬಹಳ ಸೂಕ್ಷ್ಮವಾಗಿರಬೇಕು. ಕುಟುಂಬ. ಎರಡನೇ ಮನೆ ಕುಟುಂಬ ಸ್ಥಾನ.
ಶನಿ ಇಲ್ಲಿಗೆ ಬಂದಾಗ ಮನೆಯಲ್ಲಿ ವಾತಾವರಣ ಗಂಭೀರವಾಗುತ್ತದೆ. ಸಣ್ಣ ಮಾತು ದೊಡ್ಡ ಜಗಳಕ್ಕೆ ಕಾರಣವಾಗಬಹುದು. ನನ್ನ ಮನೆಯವರು ನನ್ನನ್ನು ಅರ್ಥ ಮಾಡಿಕೊಳ್ಳಲ್ಲ ಎಂಬ ಭಾವನೆ ಬರುತ್ತದೆ. ಆಸ್ತಿ ವಿಚಾರವಾಗಿ ದಾಯಾದಿ ಕಲಹ ಆಗುವ ಸಾಧ್ಯತೆ ಇದೆ. ದಾಂಪತ್ಯ: ಒಂದರಲ್ಲಿ ರಾಹು ಅಂದರೆ ನೀವು ಮತ್ತು ಏಳರಲ್ಲಿ ಕೇತು ನಿಮ್ಮ ಸಂಗಾತಿ. ಇದು ದಾಂಪತ್ಯಕ್ಕೆ ಕಷ್ಟದ ಸಮಯ. ನಿಮ್ಮ ಬಗ್ಗೆ ನೀವೇ ಹೆಚ್ಚು ಯೋಚಿಸುತ್ತೀರಿ. ನನ್ನ ಇಷ್ಟದಂತೆ ಎಲ್ಲರೂ ಇರಬೇಕು ಅಂದುಕೊಳ್ತೀರಿ. ಇದು ಸಂಗಾತಿಯಲ್ಲಿ ಅಸಮಾಧಾನ ತರಬಹುದು. ನಿಮ್ಮ ಸಂಗಾತಿ ನಿಮ್ಮಿಂದ ದೂರ ಸರಿಯಬಹುದು, ಮೌನವಾಗಬಹುದು ಅಥವಾ ಅವರ ಆರೋಗ್ಯದಲ್ಲಿ ಏರುಪೇರಾಗಬಹುದು. ಅವಿವಾಹಿತರಿಗೆ ಮೇ ತಿಂಗಳವರೆಗೆ ಐದನೇ ಗುರು ಇರುವುದರಿಂದ ಪ್ರೀತಿ ಮತ್ತು ಮದುವೆಗೆ ಸಕಾಲ. ಜೂನ್ ನಂತರ ಗುರು ಆರನೇ ಮನೆಗೆ ಹೋದಾಗ ಮದುವೆ ಫಿಕ್ಸ್ ಆಗುವುದು ಸ್ವಲ್ಪ ತಡವಾಗಬಹುದು. ಸಲಹೆ: ಲಗ್ನದಲ್ಲಿರುವ ರಾಹು ನಿಮ್ಮನ್ನು ಹಠಮಾರಿಯನ್ನಾಗಿ ಮಾಡುತ್ತಾನೆ. ನಾನೇ ಸರಿ ಎಂಬ ಅಹಂಕಾರ ಬಿಟ್ಟರೆ ಮಾತ್ರ ಸಂಬಂಧ ಉಳಿಯುತ್ತದೆ. ಆರೋಗ್ಯ: ಆರೋಗ್ಯದ ವಿಚಾರದಲ್ಲಿ ಕುಂಭ ರಾಶಿಯವರು ಎರಡು ಸಾವಿರ ಇಪ್ಪತ್ತಾರರಲ್ಲಿ ಜಾಗರೂಕರಾಗಿರಬೇಕು. ಸಾಡೆಸಾತಿ ಇನ್ನೂ ಮುಗಿದಿಲ್ಲ ಎಂಬುದನ್ನು ನೆನಪಿಡಿ. ಲಗ್ನದಲ್ಲಿ ರಾಹು, ಇದು ತಲೆಗೆ ಸಂಬಂಧಿಸಿದ ಸಮಸ್ಯೆ ತರುತ್ತದೆ. ಮೈಗ್ರೇನ್, ತಲೆ ಸುತ್ತು ಅಥವಾ ಕಾರಣವಿಲ್ಲದ ಆತಂಕ ಕಾಡಬಹುದು. ರಾಹು ಭ್ರಮೆಯನ್ನು ಉಂಟುಮಾಡುತ್ತಾನೆ, ಕಾಯಿಲೆ ಇಲ್ಲದಿದ್ದರೂ ಇದೆ ಎಂದು ಅನ್ನಿಸಬಹುದು. ಎರಡನೇ ಮನೆ ಮುಖ, ಹಲ್ಲು ಮತ್ತು ಬಲಗಣ್ಣನ್ನು ಸೂಚಿಸುತ್ತದೆ. ಹಲ್ಲಿನ ಸಮಸ್ಯೆ ಅಥವಾ ಕಣ್ಣಿನ ದೃಷ್ಟಿ ದೋಷ ಬರಬಹುದು. ವರ್ಷಕ್ಕೆ ಒಮ್ಮೆಯಾದರೂ ಕಣ್ಣಿನ ಪರೀಕ್ಷೆ ಮಾಡಿಸಿ. ಜೂನ್ ನಂತರ ಗುರು ಆರನೇ ಮನೆಗೆ ಬಂದಾಗ ತೂಕ ಹೆಚ್ಚಾಗುವ, ಕೊಲೆಸ್ಟ್ರಾಲ್ ಮತ್ತು ಲಿವರ್ ಸಂಬಂಧಿತ ಸಮಸ್ಯೆಗಳ ಬಗ್ಗೆ ಎಚ್ಚರವಿರಲಿ. ಉಚ್ಚ ಗುರು ರೋಗಗಳನ್ನು ದೊಡ್ಡದು ಮಾಡುತ್ತಾನೆ. ಸಣ್ಣ ಕಾಯಿಲೆಗೂ ನಿರ್ಲಕ್ಷ್ಯ ಬೇಡ. ಮಾನಸಿಕ ಆರೋಗ್ಯಕ್ಕಾಗಿ ಪ್ರತಿದಿನ ಹದಿನೈದು ನಿಮಿಷ ಧ್ಯಾನ ಮಾಡುವುದು ರಾಹು ದೋಷಕ್ಕೆ ರಾಮಬಾಣ. ಪರಿಹಾರಗಳು: ಸಾಡೆಸಾತಿಯ ಕೊನೆಯ ಹಂತ ಮತ್ತು ರಾಹು ದೋಷ ನಿವಾರಿಸಲು ಎರಡು ಸಾವಿರ ಇಪ್ಪತ್ತಾರರಲ್ಲಿ ಈ ಪರಿಹಾರಗಳನ್ನು ತಪ್ಪದೇ ಮಾಡಿ. ಸಾಡೆಸಾತಿ ಇನ್ನೂ ಇದೆ. ಪ್ರತಿ ಶನಿವಾರ ಸಂಜೆ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚಿ. ಹನುಮಾನ್ ಚಾಲೀಸ ಪಠಿಸಿ. ಶನಿವಾರದಂದು ಮಾಂಸಾಹಾರ ತ್ಯಜಿಸಿದರೆ ಶನಿಯು ಹಣಕಾಸಿನ ತೊಂದರೆ ಕೊಡುವುದಿಲ್ಲ. ಲಗ್ನದಲ್ಲಿರುವ ರಾಹು ಗೊಂದಲ ಉಂಟು ಮಾಡಬಾರದು ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಮಾಡಿ. ಮಂಗಳವಾರದಂದು ಪಕ್ಷಿಗಳಿಗೆ ಮತ್ತು ಪ್ರಾಣಿಗಳಿಗೆ ನೀರು, ಆಹಾರ ನೀಡಿ. ಮನೆಯಲ್ಲಿ ಕೆಟ್ಟು ಹೋದ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಇಟ್ಟುಕೊಳ್ಳಬೇಡಿ. ಎರಡನೇ ಶನಿಗೆ ಮೌನವೇ ದೊಡ್ಡ ಪರಿಹಾರ. ಕೋಪ ಬಂದಾಗ ನೀರು ಕುಡಿಯಿರಿ, ಪ್ರತಿಕ್ರಿಯೆ ನೀಡಬೇಡಿ. ಸುಳ್ಳು ಹೇಳುವುದನ್ನು ಸಂಪೂರ್ಣವಾಗಿ ಬಿಟ್ಟು ಬಿಡಿ. ಆರನೇ ಮನೆಯ ಉಚ್ಚ ಗುರು ಆರೋಗ್ಯ ಕಾಪಾಡಲು ಗುರುವಾರಗಳಂದು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ಹಳದಿ ಬಟ್ಟೆ ಅಥವಾ ಬಾಳೆಹಣ್ಣು ದಾನ ಮಾಡಿ. ಒಟ್ಟಾರೆಯಾಗಿ ಹೇಳೋದಾದ್ರೆ ಕುಂಭ ರಾಶಿಯವರೇ, ಎರಡು ಸಾವಿರ ಇಪ್ಪತ್ತಾರು ನಿಮಗೆ ಚೇತರಿಕೆಯ ವರ್ಷ. ಜನ್ಮ ಶನಿಯ ಉಸಿರುಗಟ್ಟುವ ವಾತಾವರಣ ಹೋಗಿ ಈಗ ಹಣ ಗಳಿಸುವ ದಾರಿಗಳು ತೆರೆದಿವೆ. ರಾಹುವಿನ ಗೊಂದಲಗಳಿಗೆ ಬಲಿಯಾಗದೆ ತಾಳ್ಮೆಯಿಂದ ಹೆಜ್ಜೆ ಇಟ್ಟರೆ ಈ ವರ್ಷ ನಿಮಗೆ ನೆಮ್ಮದಿ ಸಿಗಲಿದೆ. ಈ ವಿಡಿಯೋ ನಿಮಗೆ ಧೈರ್ಯ ತುಂಬಿದ್ದರೆ ಲೈಕ್ ಮಾಡಿ, ಜೈ ಬಜರಂಗಬಲಿ ಎಂದು ಕಮೆಂಟ್ ಮಾಡಿ.
ನಿಮ್ಮ ಕುಂಭ ರಾಶಿಯ ಮಿತ್ರರೊಂದಿಗೆ ತಪ್ಪದೇ ಶೇರ್ ಮಾಡಿ. ಮುಂದಿನ ಮತ್ತು ಅಂತಿಮ ವಿಡಿಯೋದಲ್ಲಿ ಮೀನರಾಶಿಯ ಭವಿಷ್ಯದೊಂದಿಗೆ ಸಿಗೋಣ. ಧನ್ಯವಾದಗಳು.